ಸ್ನೇಹಿತರೆ ನಮಸ್ಕಾರ, ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಗವದ್ಗೀತೆಯ ಅಧ್ಯಾಯ 2, ಸಾಂಖ್ಯಯೋಗ, ಜೀವಾತ್ಮನ ಸಂಸಾರಕ್ಕೆ ಸಂಬಂಧಿಸಿದ ಶೋಕಮೋಹಗಳ ನಾಶರೂಪವಾದ ಪರಮಾರ್ಥ ತತ್ವ. ಸಂಜಯ ಧೃತರಾಷ್ಟ್ರನಲ್ಲಿ ಮುಂದುವರೆಸುತ್ತಾ, ಈ ರೀತಿ ಶೋಕಿಸುತ್ತಾ ಖಿನ್ನ ಸ್ಥಿತಿಯಲ್ಲಿ ಕುಳಿತಿರುವ ಪಾರ್ಥನನ್ನು ಕಂಡು ಶ್ರೀಕೃಷ್ಣನು ಅರ್ಜುನನಿಗೆ, ಆರ್ಯರಿಗೆ ತಕ್ಕುದಲ್ಲದ ಸ್ವರ್ಗವನ್ನು ಕಳೆದುಕೊಳ್ಳಬೇಕಾದ ಕೀರ್ತಿಹೀನನಾಗಿಸುವ ಈ ನೀಚ ವಿಚಾರವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಹೆದರಬೇಡ, ನಿನ್ನಂಥ ವೀರನಿಗೆ ಇದು ಯೋಗ್ಯವಲ್ಲ. ಮನೋದೌರ್ಬಲ್ಯವನ್ನು ಬಿಟ್ಟು ಯುದ್ಧ ಉತ್ಸಾಹದಿಂದ ಮೇಲೇಳು ಎನ್ನುವನು. ಅದಕ್ಕೆ ಅರ್ಜುನನು, ಪೂಜ್ಯ ತಾತ ಭೀಷ್ಮರನ್ನು ಗುರುದ್ರೋಣರನ್ನು ಬಾಣಗಳಿಂದ ಹೇಗೆ ಎದುರಿಸಲಿ? ಪೂಜ್ಯರ ಗುರುಗಳ ವಧೆ ಮಾಡುವುದಕ್ಕಿಂತಲೂ ಭಿಕ್ಷೆ ಬೇಡಿ ಬದುಕುವುದು ಶ್ರೇಯಸ್ಕರವು. ಅವರನ್ನು ಕೊಂದು ಅವರ ರಕ್ತದಿಂದ ಲಭಿಸುವ ಭೋಗಭಾಗ್ಯಗಳನ್ನು ನಾವು ಇಲ್ಲಿ ಅನುಭವಿಸಬೇಕಾಗುತ್ತದೆ. ಯಾರು ಜಯ ಗಳಿಸುವೆವು ಹೇಳಬರುವುದಿಲ್ಲ. ಆದರೆ ಯಾರನ್ನು ಸಂಹರಿಸಿ ನಾವು ಬದುಕಲು ಇಚ್ಛಿಸುವುದಿಲ್ಲವೋ ಅಂತಹವರು ನಮ್ಮೆದುರು ಸಮರಕ್ಕೆ ನಿಂತಿದ್ದಾರೆ. ಮಾನಸಿಕ ದೌರ್ಬಲ್ಯದ ಕಾರಣ ಧರ್ಮ ಯಾವುದು, ಅಧರ್ಮ ಯಾವುದು ಎಂದು ವಿವೇಚಿಸುವ ಶಕ್ತಿ ಈಗ ನನ್ನಲ್ಲಿಲ್ಲ. ನಾನು ನಿನಗೆ ಶರಣಾಗಿದ್ದೇನೆ. ಯಾವುದು ನನಗೆ ಶ್ರೇಯಸ್ಸು ಅದನ್ನು ತಿಳಿಸು, ಉಪದೇಶಿಸಿ ಉದ್ಧರಿಸು ಎಂದು ಶ್ರೀಕೃಷ್ಣನಲ್ಲಿ ಬೇಡಿದನು. ಅಂತೆಯೇ ನಾನು ಯುದ್ಧ ಮಾಡುವುದಿಲ್ಲ ಎಂದು ಶ್ರೀಕೃಷ್ಣನಿಗೆ ತಿಳಿಸಿ ಮೌನವಾಗಿ ಕುಳಿತು ಬಿಟ್ಟನು ಎಂದು ಧೃತರಾಷ್ಟ್ರನಿಗೆ ಸಂಜಯನು ವಿವರಿಸಿದನು. ನಂತರ ಶ್ರೀಕೃಷ್ಣನ ದಿವ್ಯಾಮೃತವಾದ ಉಪದೇಶ ಆರಂಭ. ಆತ್ಮನ ಸ್ವರೂಪ ಹುಸಿನಗೆ ಬೀರುತ್ತಾ ಶ್ರೀಕೃಷ್ಣನು ಅರ್ಜುನನಿಗೆ, ನೀನು ಯಾರಿಗಾಗಿ ಯಾವುದಕ್ಕಾಗಿ ದುಃಖಿಸಬಾರದೋ ಅವರಿಗಾಗಿ ಸಾಮಾನ್ಯನಂತೆ ದುಃಖಿಸುತ್ತಿರುವಿ. ಆತ್ಮನ ಸ್ವರೂಪವನ್ನು ಅರಿತವರು ಬದುಕಿರುವವರಿಗಾಗಲಿ ಗತಿಸಿದವರಿಗಾಗಲಿ ದುಃಖಿಸುವುದಿಲ್ಲ. ನಾನು ಇರಲಿಲ್ಲ ಎನ್ನುವ ಕಾಲವೇ ಇಲ್ಲ, ಹಾಗೆಯೇ ಮುಂದೆ ಇರುವುದಿಲ್ಲ ಎಂಬ ಮಾತೇ ಇಲ್ಲ. ಈ ದೇಹಕ್ಕೆ ಬಾಲ್ಯ ಯೌವನ ಮುಪ್ಪುಗಳು ಬರುವಂತೆ ಆತ್ಮನಿಗೂ ಬೇರೆ ಬೇರೆ ಶರೀರ ದೇಹಗಳು ಕಾಲಕಾಲಕ್ಕೆ ಬರುತ್ತಿರುತ್ತವೆ. ಈ ವಿಷಯದಲ್ಲಿ ವಿಚಾರಪರನು ಧೀರನಾದವನು ಮೋಹಪಾಶಕ್ಕೆ ಒಳಪಡುವುದಿಲ್ಲ. ಇಂದ್ರಿಯಗಳು ವಿಷಯಗಳ ಜೊತೆ ಸೇರಿದಾಗ ಸುಖ ದುಃಖ ಶೀತೋಷ್ಣಗಳು ಉಂಟಾಗುತ್ತದೆ. ಅವು ಶಾಶ್ವತವಲ್ಲ, ಬರುತ್ತದೆ ಹೋಗುತ್ತದೆ. ಅದಕ್ಕೆ ನೀನು ಚಿಂತಿಸದೆ ಸಮಾಧಾನ ಹೊಂದು. ಸುಖ ದುಃಖಗಳನ್ನು ಸರಿಸಮಾನವಾಗಿ ನೋಡುವವನಿಗೆ ಇಂದ್ರಿಯ ಸಂಬಂಧ ವಿಷಯ ಎಂಬ ವಿಚಾರಗಳು ಬಾಧಿಸಲಾರವು. ಅಂತಹವರು ಮುಂದೆ ಮೋಕ್ಷವನ್ನು ಹೊಂದಲು ಯೋಗ್ಯರಾಗುತ್ತಾರೆ. ಇಲ್ಲದಂತಹವರು ವಸ್ತುವಿಗೆ ಇರುವಿಕೆ ಎಂಬುದು ಇರುವುದಿಲ್ಲ. ಅಂತೆಯೇ ಕಾಣದೇ ಇರುವಂತಹ ಇರುವಿಕೆ ಇರುತ್ತದೆ. ಹೀಗೆ ಈ ಎರಡರ ತತ್ವಗಳನ್ನು ತತ್ವಜ್ಞಾನಿಗಳಾದವರು ಅರಿತುಕೊಂಡುಕೊಳ್ಳುತ್ತಾರೆ.
ಈ ವಿಶ್ವವನ್ನೆಲ್ಲ ಆವರಿಸಿಕೊಂಡಿರುವ ಆತ್ಮನು ಅವಿನಾಶಿ. ಅವನಿಗೆ ಅಂತ್ಯವಿಲ್ಲ. ಅದನ್ನು ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲ. ನಿತ್ಯನು, ನಾಶರಹಿತನು, ಅಗೋಚರನೂ ಆದ ಆತ್ಮನು ಜಡದೇಹಗಳಿಗೆ ಜೀವ ತುಂಬಿದರೂ ಅಂತಹ ದೇಹ ಶರೀರಗಳಿಗೆ ನಾಶವು ತಪ್ಪಿದ್ದಲ್ಲ. ಯಾರು ಈ ದೇಹದಲ್ಲಿರುವ ಆತ್ಮವನ್ನು ಕೊಲ್ಲುತ್ತೇನೆ, ಕೊಲ್ಲುತ್ತಾನೆ, ಕೊಲ್ಲಲ್ಪಡುತ್ತಾನೆ ಎಂದೆಲ್ಲ ಹೇಳುವರೋ ಅವರೆಲ್ಲ ಅಜ್ಞಾನಿಗಳು. ಆತ್ಮನಿಗೆ ಸಾವಿಲ್ಲ, ಕೊಲ್ಲಲಾಗುವುದಿಲ್ಲ. ಆತ ಪುರಾತನನು, ಬದಲಾಗದವನು. ಶರೀರಗಳು ಕೊಲ್ಲಲ್ಪಟ್ಟರೂ ಆತ್ಮನು ನಾಶವಾಗುವುದಿಲ್ಲ. ಆತ್ಮನು ಅವಿನಾಶ, ನಿತ್ಯ, ಅಜ, ಅವ್ಯಯವೆಂದು ತಿಳಿದವನು ಯಾರನ್ನೂ ಸಾಯಿಸಿದಂತಾಗುವುದಿಲ್ಲ. ಮಾನವನು ಹರಿದ ಬಟ್ಟೆ ಕಳಚಿ ಹೊಸ ಬಟ್ಟೆ ತೊಡುವಂತೆ ದೇಹದಲ್ಲಿರುವ ಜೀವಾತ್ಮನು ಜೀರ್ಣ ಹೊಂದಿದ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಸೇರುವನು. ಈ ಆತ್ಮವನ್ನು ಯಾವ ಆಯುಧವೂ ಕತ್ತರಿಸಲಾಗದು, ಅಗ್ನಿ ದಹಿಸಲಾಗದು, ಜಲವು ನೆನೆಸಲಾಗದು, ವಾಯುವು ಒಣಗಿಸಲಾಗದು. ಆತ್ಮನು ಶಾಶ್ವತನು, ಇಂದ್ರಿಯಗಳಿಗೆ ಕಾಣಿಸಿದವನು, ಮನಸ್ಸಿನ ಊಹೆಗೆ ಸಿಲುಕಲಾರದವನು, ವಿಕಾರಗಳಿಗೆ ಒಳಪಡದಾದವನು, ಸನಾತನನು ಆಗಿದ್ದಾನೆ. ಈ ಆತ್ಮವು ನಿತ್ಯವೂ ಜನ್ಮ ತಾಳುತ್ತಾನೆ, ಅಂತೆಯೇ ಸಾಯುತ್ತಿರುತ್ತದೆ. ಹುಟ್ಟಿದ ಜೀವಿಗಳಿಗೆ ಸಾವು ನಿಶ್ಚಿತ, ಸತ್ತವನಿಗೆ ಪುನಃ ಜನ್ಮ ನಿಶ್ಚಿತ. ಇಂತಹುದಕ್ಕೆ ಚಿಂತಿಸಿ ಶೋಕಿಸಿ ಫಲವಿಲ್ಲ. ಜೀವರಾಶಿಗಳು ಜನ್ಮ ತಾಳುವುದಕ್ಕೆ ಮೊದಲೇ ಈ ಆತ್ಮ ಅವ್ಯಕ್ತವಾಗಿತ್ತು. ಹುಟ್ಟಿನೊಂದಿಗೆ ವ್ಯಕ್ತವಾಗಿ ಮರಣಾನಂತರ ಅಗೋಚರವಾಗುತ್ತದೆ. ಅಂತೆಯೇ ಜೀವಿಯು ಹುಟ್ಟಿ ಇಲ್ಲಿರುವಾಗ ಕಾಣಿಸುತ್ತದೆ, ಸತ್ತ ಮೇಲೆ ಅಗೋಚರವಾಗುತ್ತದೆ. ಅದಕ್ಕೇಕೆ ಚಿಂತೆ? ಈ ಆತ್ಮವನ್ನು ಒಬ್ಬನು ಆಶ್ಚರ್ಯದಿಂದ ವೀಕ್ಷಿಸುತ್ತಾನೆ, ಇನ್ನೊಬ್ಬ ವರ್ಣಿಸುತ್ತಾನೆ, ಮತ್ತೊಬ್ಬ ಆಲಿಸುತ್ತಾನೆ. ಇಷ್ಟೆಲ್ಲ ಆದರೂ ಆತ್ಮನನ್ನು ಯಾರೊಬ್ಬರೂ ಅರಿಯಲಾರರು. ಸ್ನೇಹಿತರೆ, ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮನ ವಿವರಣೆಯನ್ನು ನೀಡಿ ಸಾಂಖ್ಯಜ್ಞಾನ ಏನೆಂಬುದನ್ನು ತಿಳಿಸುತ್ತಾನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.